ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ವೀಕ್ಷಕರೇ, ನಾವು ಪ್ರತಿ ತಿಂಗಳು ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಹತ್ತು ಜನರಿಗೆ ಪ್ರೈಸ್ ಇರುತ್ತೆ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಹಾಗೆ ಇನ್ನುಳಿದ ಒಂಬತ್ತರಿಂದ ಹತ್ತು ಜನರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಇರುತ್ತೆ. ಹಾಗಾಗಿ ನೀವು ಕೂಡ ಈ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ, ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ಒತ್ತಿ. ಯಾಕೆ ಅಂತಂದ್ರೆ ವಿಡಿಯೋಗಳು ಅಪ್ಲೋಡ್ ಆದಾಗ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ಇಂತಹ ಅಪರೂಪದ ವಿಡಿಯೋಗಳನ್ನ ನೋಡಿದ ತಕ್ಷಣ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಸಾಕಷ್ಟು ಸಂಖ್ಯೆಯಲ್ಲಿ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಎಲ್ಲರ ಬಾಳಿನಲ್ಲಿ ಬೆಳಕನ್ನ ತರುವಂತಹ ವಿಡಿಯೋ. ವೀಕ್ಷಕರೇ, ಕಷ್ಟ ಅಂತ ಬಂದಾಗ ಸುಮ್ಮನೆ ನಾವು ಎದೆಗುಂದಿ ಕೂತ್ಕೊಳ್ಳೋದು ಬೇಡ. ಕಷ್ಟವನ್ನ ನಾವು ತಲೆ ಎತ್ತಿ ನೋಡಬೇಕು, ಎದೆಗೊಟ್ಟು ಹೊಡೆದೋಡಿಸ್ಬೇಕು. ಯಾಕೆಂದ್ರೆ ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹಾಗೆ ಕಷ್ಟಗಳು ಸಾಸಿವೆ ಕಾಳಿನಷ್ಟು, ನಾನು ಅದನ್ನೇ ಹೇಳ್ತಾ ಬರ್ತಿರ್ತೀನಿ. ಇಂಥ ಕಷ್ಟಗಳು ಬಂದಾಗ ನಾವೇನ್ ಮಾಡ್ಬೇಕು ಅಂತಂದ್ರೆ ಕೆಲವೊಂದು ವಿಶೇಷ ದಿನಗಳನ್ನ ನೋಡಿ ಕೆಲವೊಂದು ಸರಳವಾದಂತ ಉಪಾಯಗಳನ್ನ ಮಾಡ್ಕೊಂಡಾಗ ಕಷ್ಟಗಳನ್ನ ನಾವು ಬೇರು ಸಮೇತ ಕಿತ್ತಾಕ್ಬೋದು. ಇದನ್ನ ಸ್ಪಷ್ಟವಾಗಿ ಹೇಳಲಾಗಿದೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಹಾಗೆ ವೀಕ್ಷಕರೇ, ಅಮೃತ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ ಬಂದಿದೆ ವೀಕ್ಷಕರೇ. ಅಮೃತ ಸಿದ್ಧಿ ಯೋಗ ಹೆಸರಲ್ಲೇ ಅಮೃತ ಇದೆ, ಹೆಸರಲ್ಲೇ ಅಮೃತ ಇದೆ ನೋಡಿ. ಅಮೃತ ಅಂತಂದ್ರೆ ನೀವು ಆ ದಿನ ಕೆಲಸಕ್ಕೆ ಕೈ ಹಾಕಿದ್ರೆ ಯಾವ ವಿಘ್ನಗಳು ಬರೋದಿಲ್ಲ. ಅಮೃತ ಸಿದ್ಧಿ ಯೋಗದ ದಿನ ನೀವೇನಾದ್ರೂ ಅಫರ್ಮೇಶನ್ ಮಾಡ್ಕೊಳ್ಳಿ, ರೆಮಿಡಿ ಮಾಡ್ಕೊಳ್ಳಿ, ನೀವೇನಾದ್ರೂ ಸ್ವಿಚ್ ವರ್ಡ್ ಹೇಳಿ, ಪೂಜೆ ಮಾಡಿ, ಮಂತ್ರ ಹೇಳಿ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಿಮಗೆ ಒಂದು ಅದ್ಭುತವಾದಂತ ಯಶಸ್ಸು ಸಿಗುತ್ತೆ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಅಮೃತ ಸಿದ್ಧಿ ಯೋಗ ಅಂದರೇನು? ಅಮೃತ ಸಿದ್ಧಿ ಯೋಗ ಯಾವ ವಾರ ಯಾವ ನಕ್ಷತ್ರ ಬಂದ್ರೆ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ ಮತ್ತು ಆ ದಿನ ಯಾವ ಕೆಲಸವನ್ನ ಮಾಡಿದ್ರೆ ಯಶಸ್ಸು ಸಿಗ್ ನೋಡಿ, ಹಸ್ತ ನಕ್ಷತ್ರ, ಭಾನುವಾರದ ದಿನ ಹಸ್ತ ನಕ್ಷತ್ರ ಬಂದ್ರೆ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ. ನಾಳೆ ಸಾಯಂಕಾಲ ಐದು ಮೂವತ್ತರಿಂದ ಸಂಜೆ ಐದು ಮೂವತ್ತರಿಂದ ಅಮೃತ ಸಿದ್ಧಿ ಯೋಗ ಸ್ಟಾರ್ಟ್ ಆಗುತ್ತೆ. ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದು ನಾಳೆ ಸಾಯಂಕಾಲ ಐದು ಮೂವತ್ತಕ್ಕೆ ಅಮೃತ ಸಿದ್ಧಿ ಯೋಗ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಇಪ್ಪತ್ತನೆಯ ತಾರೀಕು ಇಪ್ಪತ್ತನೆಯ ತಾರೀಕು ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದವರೆಗೂ ಅಮೃತ ಸಿದ್ಧಿ ಯೋಗ ಇದೆ.
ಮತ್ತೆ ನಾನು ಇದನ್ನ ಇನ್ನೊಂದ್ಸಲ ಅಂಡರ್ಲೈನ್ ಮಾಡಿ ಇಟ್ಕೊಳ್ಳಿ. ಭಾನುವಾರ ಹಸ್ತ ನಕ್ಷತ್ರ ಇದ್ರೆ ಅಮೃತ ಸಿದ್ಧಿ ಯೋಗ. ಹಾಗೆ ಸೋಮವಾರ ಮೃಗಶಿರ ನಕ್ಷತ್ರ ಇದ್ರೆ ಅಮೃತ ಸಿದ್ಧಿ ಯೋಗ. ಮಂಗಳವಾರ ಅಶ್ವಿನಿ ನಕ್ಷತ್ರ ಬಂದ್ರೆ ಅಮೃತ ಸಿದ್ಧಿ ಯೋಗ. ಬುಧವಾರ ಅನುರಾಧ ನಕ್ಷತ್ರ ಬಂದ್ರೆ ಅಮೃತ ಸಿದ್ಧಿ ಯೋಗ. ಗುರುವಾರ ಪುಷ್ಯ ನಕ್ಷತ್ರ ಇದ್ರೆ ಅಮೃತ ಸಿದ್ಧಿ ಯೋಗ. ಆಹಾ, ಗುರುವಾರ ಪುಷ್ಯ ನಕ್ಷತ್ರ ಬಿದ್ರೆ ಗುರುಪುಷ್ಯಾಮೃತ ಯೋಗ ಆಗತ್ತೆ, ಡಬಲ್ ಬೆನಿಫಿಟ್ ಇರುತ್ತೆ. ಇನ್ನ ಶುಕ್ರವಾರ ರೇವತಿ ನಕ್ಷತ್ರ, ಶುಕ್ರವಾರ ರೇವತಿ ನಕ್ಷತ್ರ ಬಿದ್ರೆ ಅಮೃತ ಸಿದ್ಧಿ ಯೋಗ. ಶನಿವಾರ ರೋಹಿಣಿ ನಕ್ಷತ್ರ ಬಿದ್ರೆ ಅಮೃತ ಸಿದ್ಧಿ ಯೋಗ. ಈ ಈ ದಿನಗಳಲ್ಲಿ ಆಯಾ ದಿನಗಳಲ್ಲಿ ಆ ನಕ್ಷತ್ರ ಬಿದ್ದಿರಬೇಕು, ಅಂದಾಗ ಅಮೃತ ಸಿದ್ಧಿ ಯೋಗ ಇರುತ್ತೆ. ಕಂಪ್ಲೀಟ್ ಡಿಟೇಲ್ ಕೊಟ್ಟಿದ್ದೀನಿ ನಿಮ್ಗೆ, ನಿಮ್ಮ ನಿಮ್ಮ ಮನೆಯ ಕ್ಯಾಲೆಂಡರ್ಗಳಲ್ಲಿ ಚೆಕ್ ಮಾಡ್ಕೊಳ್ಳಿ. ಆ ದಿವಸ ಆ ನಕ್ಷತ್ರ ಬಿದ್ದಾಗ ಕೆಳಗಡೆ ಅವರೇ ಪ್ರಿಂಟ್ ಮಾಡಿರ್ತಾರೆ ಅಮೃತ ಸಿದ್ಧಿ ಯೋಗ ಅಂತ, ನೋಟ್ ಕೂಡ ಕೆಳಗಡೆ ರೆಡ್ ಕಲರ್ ಅಕ್ಷರದಲ್ಲಿ ಹಾಕಿರ್ತಾರೆ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ಹತ್ತೊಂಬತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಅಮೃತ ಸಿದ್ಧಿ ಯೋಗಗಳು ತಿಂಗಳಲ್ಲಿ ಬರ್ತಾನೆ ಇರುತ್ತೆ, ಅಂದ್ರೆ ಜಾಸ್ತಿ ಬರಲ್ಲ, ಲಿಮಿಟೆಡ್ ಇರುತ್ತೆ. ಅದು ಬಂದಾಗ ನಾನು ನಿಮಗೆ ಮೊದಲೇ ಎರಡು ದಿವಸ ಒಂದ್ ದಿವಸ ಮುಂಚಿತವಾಗಿ ನಾನು ಸೂಚಿಸಿರ್ತೀನಿ ನಿಮಗೆ. ಅದನ್ನ ನೋಡ್ಬಿಟ್ಟು ನೀವು ಕೆಲಸಗಳನ್ನ ಮಾಡ್ಕೊಳ್ಳಿ, ಬಂಪರ್ ಸಕ್ಸಸ್ ಸಿಗುತ್ತೆ ನಿಮಗೆ, ಅದ್ಭುತವಾದಂತ ಜಯ ಸಿಗುತ್ತೆ. ಆ ದಿನ ಮಾಡ್ಕೊಂಡಂತ ಕೆಲಸದಲ್ಲಿ ಫೇಲ್ಯೂರ್ ಅನ್ನೋದೇ ಇಲ್ಲ, ಶ್ಯೂರ್ ಶಾರ್ಟ್ ಸಕ್ಸಸ್ ಇರುತ್ತೆ. ಅದನ್ನ ನೀವು ಮಾಡ್ಕೊಂಡು ನೋಡಿ, ಖಚಿತವಾಗಿ ಜಯ ಸಿಗುತ್ತೆ. ಹಾಗಾದ್ರೆ ಅಮೃತ ಸಿದ್ಧಿ ಯೋಗದ ದಿನ ಯಾವ ಕೆಲಸಗಳನ್ನ ಮಾಡ್ಕೊಂಡ್ರೆ ಯಶಸ್ಸು ಅನ್ನೋದನ್ನ ನೋಡೋಣ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಯಾವುದೇ ಒಂದು ಹೊಸ ವ್ಯಾಪಾರ ವ್ಯವಹಾರ ಶುರು ಮಾಡ್ಬೇಕು ಅನ್ಕೊಳ್ಳೋರು ಆ ದಿನ ಬೇಕು ಅಂತಾನೆ ಸ್ಟಾರ್ಟ್ ಮಾಡ್ಬೇಕು. ಕಾಂಟ್ರಾಕ್ಟಿಗೆ ಸೈನ್ ಹಾಕೋದಾಗ್ಲಿ, ಅದೇ ರೀತಿ ಸ್ಟೂಡೆಂಟ್ಸ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಕಾಯ್ತಾ ಇರ್ತಾರೆ, ನಾವು ಯಾವ ದಿವಸ ಅಪ್ಲೈ ಮಾಡ್ಬೇಕು, ಯಾವ ದಿವಸ ಚೆನ್ನಾಗಿದೆ ಮಾಡಿ. ಅಮೃತ ಸಿದ್ಧಿ ಯೋಗದ ದಿನ ಮಾಡಿಸಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಗ್ಯಾರಂಟಿ ಕ್ಲಿಯರ್ ಮಾಡ್ತೀರಾ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ, ಹಾಗೆ ಕಷ್ಟಪಟ್ಟು ದುಡಿಯೋದನ್ನ ನಿಲ್ಸೋದ್ ಬೇಡ. ಜೊತೆಗೆ ನಮ್ಮ ಜಿ jeeth media network ನ ದಾರಿದೀಪ ಕಾರ್ಯಕ್ರಮದ ರೆಮಿಡಿಗಳೇನಿದೆಯಲ್ಲ, ಸರಳವಾದ ರೆಮಿಡಿ, ಒಂದು ರೂಪಾಯಿನೂ ಖರ್ಚು ಮಾಡ್ಕೊಳ್ಳೋದು ಬೇಡ ಅಂತಹ ರೆಮಿಡಿ ಹೇಳ್ತೀನಿ. ಇವುಗಳನ್ನು ಮಾಡ್ಕೊಂಡು ನಾವು ಜೀವನದಲ್ಲಿ ಗೆಲ್ಲೋದನ್ನ ನಿಲ್ಸೋದ್ ಬೇಡ. ಹಾಗೆ ಮೂರನೆಯದ್ದು ವೀಕ್ಷಕರೇ, ಯಾರಾದ್ರೂ ಸ್ಟೂ ಸ್ಟೂಡೆಂಟ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕ್ಲಿಯರ್ ಆಗ್ತಾ ಇಲ್ಲ, ನಾನು ಎಷ್ಟು ಶ್ರದ್ಧೆಯಿಂದ ಸ್ಟಡಿ ಮಾಡ್ತಾ ಇದ್ದೀನಿ, ಇದರಲ್ಲಿ ಕ್ರ್ಯಾಕ್ ಮಾಡಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ನಾಳೆ ಕೊನೆಗೊಂದ್ರೆ ಈ ಸಂಚಿಕೆ ಕೊನೆಗೆ ಒಂದು ರೆಮಿಡಿ ಹೇಳ್ತೀನಿ, ಕಾಯ್ತಾ ಇರಿ. ಹಾಗೆ ನೀವೇನಾದ್ರೂ ಆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ರೆ ಇದು the best ದಿನ, ಅಮೃತ ಸಿದ್ಧಿಯೋಗದ ದಿನ. ಅದೇ ರೀತಿ ನೀವು ಒಂದು ಜಾಬ್ಗೆ ಹುಡುಕಾಡುವಂತಹ ವಿದ್ಯಾರ್ಥಿಯಾಗಿದ್ರೆ, ಅಂದ್ರೆ ಈಗ ನೀವು ನಿಮ್ಮ ಡಿಗ್ರಿ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಆಗಿರ್ಬೋದು ಮುಗಿಸಿರ್ತೀರ, ಮುಗಿಸ್ಬಿಟ್ಟು ಜಾಬಿಗೆ ಅಪ್ಲೈ ಮಾಡಬೇಕು, ಜಾಬಿಗೆ ಅಪ್ಲೈ ಮಾಡಬೇಕು ಅಂತ ಕಾಯ್ತಾ ಇದ್ರೆ ನಿಮಗೆ ಆ ಅದ್ಭುತವಾದಂತಹ ದಿನ ಅಮೃತ ಸಿದ್ಧಿ ಯೋಗದ ದಿನ. ಆ ದಿನ ನೀವು ಅಪ್ಲೈ ಮಾಡ್ಕೊಳ್ಳಿ, ಅವರಿಗೆ ಫೋನ್ ಆದ್ರೂ ಮಾಡಿ, ಅಪ್ರೋಚ್ ಮಾಡಿ, ಶ್ಯೂರ್ ಶಾರ್ಟ್ ಸಕ್ಸಸ್ ಸಕ್ಸಸ್ ಸಿಗುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಇನ್ನ ಹೊಸ ಭೂಮಿಯನ್ನ ಖರೀದಿ ಮಾಡೋದಕ್ಕೆ, ಪರ್ಚೇಸಿಂಗ್ ಲ್ಯಾಂಡ್ ಜೊತೆಗೆ ವಾಹನವನ್ನ ಕೊಳ್ಳೋದಕ್ಕೆ, ವಾಹನವನ್ನ ಬುಕ್ ಮಾಡೋದಕ್ಕೆ, ಬಂಗಾರವನ್ನ ಖರೀದಿ ಮಾಡೋದಕ್ಕೆ, ಬೆಳ್ಳಿಯನ್ನ ಖರೀದಿ ಮಾಡೋದಕ್ಕೆ, ಅಥವಾ ಅಬ್ರಾಡ್ಗೆ ಟ್ರಾವೆಲಿಂಗ್ ಮಾಡೋದಕ್ಕೆ, ಮೆಡಿಟೇಷನ್ ಮಾಡೋದಕ್ಕೆ ಅದ್ಭುತ ದಿನ. ಜೊತೆಗೆ ಮಂತ್ರಗಳನ್ನ ನೋಡಿ, ನಾನು ಹೇಳಿದ್ದೀನಿ, ಟೈಮ್ ಹೇಳಿದ್ದೀನಿ, ನಾಳೆ ಸಾಯಂಕಾಲ ಐದು ಮೂವತ್ತರಿಂದ ಮರುದಿನ ಏಳು ಹದಿಮೂರವರೆಗೂ ಇರುತ್ತೆ ಅಮೃತ ಸಿದ್ಧಿ ಯೋಗ. ಆ ಸಮಯದಲ್ಲಿ ನಿಮ್ಮ ಇಷ್ಟ ದೇವರ ಯಾವ್ದಾದ್ರೂ ನೂರ ಎಂಟು ಮಂತ್ರಗಳನ್ನ ನೂರ ಎಂಟು ಬಾರಿ ಪಠಿಸಿ ನೋಡಿ. ಈಗ ಪರಮೇಶ್ವರ ನಿಮಗೆ ಇಷ್ಟ ದೈವ ಅಂದ್ರೆ ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಪಠಣೆ ಮಾಡಿ ನೂರ ಎಂಟು ಸಲ. ಅಥವಾ ಶ್ರೀಕೃಷ್ಣ ನಿಮಗೆ ಇಷ್ಟದ ದೈವ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಪಠಣೆ ಮಾಡಿ ನೋಡಿ. ಅಥವಾ ಗಣೇಶ ಇಷ್ಟದ ದೈವ ಅಂದ್ರೆ ಓಂ ಗಂಗಣಪತಯೇ ನಮಃ ಪಠಣೆ ಮಾಡಿ ನೋಡಿ. ಆ ಒಂದು ವಿಶೇಷ ಅಮೃತ ಸಿದ್ಧಿ ಯೋಗದ ದಿನ ಮಂತ್ರ ಪಠಣೆ ಚಾಂಟ್ ಮಾಡೋದ್ರಿಂದ ಇನ್ನಷ್ಟು ವೈಬ್ರೇಷನ್ ಜಾಸ್ತಿ ಆಗುತ್ತೆ, ನಮ್ಮ ಔರಾ ಆಕ್ಟಿವೇಟ್ ಆಗುತ್ತೆ, ಸಪ್ತಚಕ್ರಗಳು ಜಾಗೃತವಾಗುತ್ತೆ, ನಮಗೆ ಒಂದು ವಿಶೇಷ ಬಲ ಸಿಗುತ್ತೆ, ಪಾಸಿಟಿವ್ ಆಧ್ಯಾತ್ಮ ಶಕ್ತಿ, ಸನಾತನ ಧರ್ಮದ ಒಂದು ಬಲ ಹೆಚ್ಚುತ್ತ ನಮಗೆ. ನೀವೇನು ಕೆಲಸ ಮಾಡ್ತೀರಾ ಧೈರ್ಯವಾಗಿ ಮುನ್ನುಗ್ಗಿ ಒಂದು ಸಕ್ಸಸ್ ಅನ್ನೋದು ಕಟ್ಟಿಟ್ಟ ಬುತ್ತಿ, ಜಯ ವಿಜಯ ನಿಮ್ಮದೇ, ಮಾಡಿ ನೋಡಿ. ಅದೇ ರೀತಿ ಇನ್ನ ದೇವಸ್ಥಾನಗಳಿಗೆ ಹೋಗಿ ನೀವು ದೇವರ ದರ್ಶನವನ್ನ ಮಾಡಿ ಕೈ ಮುಗಿದು ಅಲ್ಲಿ ಒಂದ್ ಎರಡು ನಿಮಿಷ ಕೂತಿದ್ದು ದೇವರ ಧ್ಯಾನವನ್ನ ಮಾಡಿ ಎಂತ ವೈಬ್ರೇಷನ್ ಇರುತ್ತೆ ನೋಡಿ. ಅದೇ ರೀತಿ ಇನ್ನೂ ಒಂದು ವಿಶೇಷ ರಹಸ್ಯಗಳನ್ನ ಹೇಳ್ಕೊಡ್ತಿರ್ತೀನಿ. ಎಷ್ಟೋ ಕೆಲಸಗಳು ಅರ್ಧಕ್ಕೆ ನಿಂತಿರುತ್ತೆ. ಮದುವೆಗೆ ಗಂಡು ಹೆಣ್ಣು ನೋಡ್ತಾ ಇರ್ತೀವಿ, ಮದುವೆ ಸೆಟ್ ಆಗಲ್ಲ, ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ಅವರ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇರೋದಿಲ್ಲ, ಓದಿದ್ದು ತಲೆಗೆ ಹೋಗೋದಿಲ್ಲ, ವ್ಯಾಪಾರ ವ್ಯವಹಾರ ಸಡನ್ ಡೌನ್ ಆಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಶತ್ರುಗಳು ಹುಟ್ಕೋತಾರೆ, ಹೊಟ್ಟೆ ಕಿಚ್ಚು ಒಂದ್ ರೀತಿ ಅವರು ಕಣ್ಣುರಿ ನಿಮ್ಮ ಮೇಲೆ ಬೀಳುತ್ತೆ, ನೆಗೆಟಿವ್ ಎನರ್ಜಿ. ಏನೇ ಕೆಲಸಗಳು ಅರ್ಧಕ್ಕೆ ನಿಂತಿದ್ರು ಕೂಡ ಆ ಕೆಲಸ ಆಗೋಗಿದೆ, ನನ್ನ ಕೈವಶ ಆಗಿದೆ, ಸಿದ್ಧಿ ಆಗಿದೆ, ನಾನು ಅದರಲ್ಲಿ ಗೆದ್ದಿದ್ದೀನಿ ಅಂತ ವಿಜುವಲೈಸೇಷನ್ ಮಾಡ್ಕೊಂಡಾಗ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಗದು ಕೈಗೂಡ್ಲೇಬೇಕು. ಯಾಕೆಂದ್ರೆ ಅಮೃತ ಸಿದ್ಧಿ ಯೋಗ ಅಂತಹ ಒಂದು ಪವರ್ಫುಲ್ ದಿನ. ಏನ್ ಮಾಡಿ ಅಂತಂದ್ರೆ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಂದು ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ಕೊಳ್ಳಿ, ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ರೆ ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ಐದು ಮೂವತ್ತರ ನಂತರ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಮ್ಮ ಮನೆಯ ಹಾಲ್ನಲ್ಲಿ ಒಂದು ಮ್ಯಾಟೋ ಮಣೆನೋ ಅಥವಾ ಸೋಫಾ ಮೇಲೋ ಹೆಂಗಾದ್ರೂ ಕೂತ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಪಾಸಿಟಿವ್ ಆಗಿ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಈ ಕೆಲಸ ಆಗಿದೆ, ನನ್ನ ಕೆಲಸ ಆಯ್ತು, ಸಕ್ಸಸ್ ಆಯ್ತು, ನನ್ನ ಕೆಲಸ ಸಿಕ್ತು, ಮದುವೆ ಸೆಟ್ ಆಯ್ತು, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ, ನಾನು ನನ್ನ ಕನಸಿನ ಟೂ ವೀಲರ್ ಕೊಂಡ್ಕೊಂಡೆ, ಫೋರ್ ವೀಲರ್ ಕೊಂಡ್ಕೊಂಡೆ, ಸೈಟ್ ಕೊಂಡ್ಕೊಂಡೆ, ಮನೆ ಕಟ್ಟಿಸ್ದೆ, ಈ ತರ ಯಾವ ಕೆಲಸ ಆಗಿಲ್ವೋ ಅದು ಆಗಿದೆ ಅಂತ ಹೇಳಿ ನೀವು ವಿಜುವಲೈಸೇಷನ್ ಮಾಡ್ಕೊಳ್ಳಿ ಪಾಸಿಟಿವ್ ಆಗಿ. ನೋಡಿ, ಅಮೃತ ಸಿದ್ಧಿ ಯೋಗದ ದಿನ ಯಾವ ಕೆಲಸ ಆಗಿಲ್ಲ ಅದು ಆಗಿದೆ ಅಂತ ಹೇಳಿ ಪಾಸಿಟಿವ್ ಆಗಿ ನೀವು ಅಫರ್ಮೇಶನ್ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅದು ಹೆಂಗೆ ಶೀಘ್ರವಾಗಿ ಕೈಗೂಡುತ್ತೆ ನೋಡಿ, universe ನಿಮ್ಗೆ ಹೆಂಗೆ ಹೆಲ್ಪ್ ಮಾಡುತ್ತೆ ನೋಡಿ. ಅಮೃತ ಸಿದ್ಧಿ ಯೋಗದ ದಿನದ ಒಂದು ಪವರ್ ಜೊತೆಗೆ universe ಆಶೀರ್ವಾದ ಹೇಗೆ ನಿಮಗೆ ಹೆಲ್ಪ್ ಮಾಡುತ್ತೆ ನೋಡಿ. ಅದ್ರ ಜೊತೆಗೆ ಜೀತ್ ಮೀಡಿಯಾದಲ್ಲಿ ಗಜೇಂದ್ರ ಮೋಕ್ಷ ಅಪ್ಲೋಡ್ ಮಾಡಿದೀವಿ, ಅದನ್ನು ಕೂಡ ಕೇಳಿ, ಅದು ತುಂಬಾ ಪವರ್ ಕೊಡುತ್ತೆ. ಪ್ರತಿದಿನ ಕೇಳಿ ಬೆಳಗ್ಗೆ ಸಂಜೆಗೆ. ಅದರ ಜೊತೆಗೆ ನಾಳೆ ಓಂ ನಮೋ ಭಗವತೆ ವಾಸುದೇವಾಯ ಒಂದು ನೂರ ಎಂಟು ಬಾರಿ ಪಠಣೆ ಮಾಡಕ್ ಬರಿ ಮರಿಬೇಡಿ. ಸಾಯಂಕಾಲ ಸಂಜೆ ಐದೂವರೆಯ ನಂತರ ಇವೆಲ್ಲವನ್ನ ಮಾಡ್ಕೊಳ್ಳಿ. ಅಮೃತ ಸಿದ್ಧಿ ಯೋಗ ನೀವು ಏನ್ ಅನ್ಕೊಂಡಿದ್ದೀರಾ ಅದನ್ನ ನಿಮಗೆ ಸಾಕ್ಷಾತ್ ಆ ಕೆಲಸವನ್ನ ಪಾಸಿಟಿವ್ ಆಗಿ ಪರಿವರ್ತನೆ ಮಾಡಿಕೊಡುವಂತಹ ದಿನ. ಬಿಡಬೇಡಿ, ಮಿಸ್ ಮಾಡ್ಕೋಬೇಡಿ. ಈ ದಿನವನ್ನ ಕೈಯಿಂದ ಜಾರಿ ಹೋಗೋದಕ್ಕೆ ಬಿಡಬೇಡಿ. ನಿಮ್ಮ ಅರ್ಧಕ್ಕೆ ನಿಂತಂತ ಕೆಲಸಗಳಿದೆಯಾ? ಹಾಗೆ ಸಾಕಷ್ಟು ವಿಶ್ ಇರಬಹುದು, ಕನಸಿದೆಯಾ? ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ನಾಳೆ ಅದ್ಭುತ ದಿನ. ನಾನು ಹೇಳಿದಂತ ಉಪಾಯವನ್ನ ಮಾಡಿ. ಭಗವಂತನ ನಾಮಸ್ಮರಣೆ, ಒಂದು ನೂರ ಎಂಟು ಬಾರಿ ದೇವರ ಮಂತ್ರಗಳನ್ನು ಹೇಳುವುದು, ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನ ಮಾಡುವುದು, ನಮಸ್ಕಾರ ಮಾಡಿ ಅಲ್ಲಿ ಕೂತಿದ್ದು ದೇವರ ಧ್ಯಾನ ಪಠಣೆಯನ್ನ ಮಾಡುವುದು. ಅದರ ಜೊತೆಗೆ ಅಮೃತ ಸಿದ್ಧಿ ಯೋಗದ ದಿನ ವಿಶೇಷವಾಗಿ ನೀವು ದೇವರ ಮನೆಯಲ್ಲಿ ಏನಪ್ಪ ಮಾಡಿ ಅಂತಂದ್ರೆ, ದೇವರ ಮನೆಯಲ್ಲಿ ಎರಡು ಜೋಡಿ ದೀಪ ಏನ್ ಬೆಳಗ್ತೀರಿ, ಒಂದೊಂದು ದೀಪಕ್ಕೆ ಒಂದೊಂದು ಲವಂಗ ಹಾಕಿ, ಒಂದೊಂದು ಲವಂಗವನ್ನ ಹಾಕ್ಬಿಟ್ಟು ನೆಕ್ಸ್ಟ್ ಡೇ ಆ ಲವಂಗವನ್ನ ಮರದ ಕೆಳಗಡೆ ಹಾಕ್ಬಿಡಿ. ಲವಂಗವನ್ನ ಹಾಕಿ ವಿಶ್ ಕೇಳ್ಕೊಳ್ಳೋದ್ರಿಂದ ಅಮೃತ ಸಿದ್ಧಿ ಯೋಗದ ದಿನ ಅದು ಕೂಡ ಶೀಘ್ರವಾಗಿ ಕೈಗೂಡುತ್ತೆ. ಬಟ್ ಯಾವಾಗ ಹಾಕ್ಬೇಕು ಅಂದ್ರೆ ನಾಳೆ ಸಾಯಂಕಾಲ ಐದೂವರೆಗೆ ಅಮೃತ ಸಿದ್ಧಿ ಯೋಗ ಸ್ಟಾರ್ಟ್ ಆಗುತ್ತೆ. ಆಮೇಲೆ ದೀಪ ಬೆಳಗಿಸ್ಬಿಟ್ಟು, ಬೆಳಗ್ಗೆ ಮಾಮೂಲಿ ದೀಪ ಬೆಳಗಿಸಿರ್ತೀರ, ಬೆಳಗ್ಗೆ ಏನ್ ಹಾಕೋದ್ ಬೇಡ. ಸಾಯಂಕಾಲ ನೀವೇನ್ ದೀಪ ಬೆಳಗಿಸ್ತೀರಿ ಐದೂವರೆ ನಂತರ, ಅವಾಗ ದೀಪ ಬೆಳಗಿಸ್ತೀರಲ್ಲ ಫ್ರೆಶ್ ಆಗಿ, ಅವಾಗ ಲವಂಗವನ್ನ ಹಾಕಿರ್ಬೇಕು. ಕೆಲವೊಬ್ರು ಕಾಮಾಕ್ಷಿ ದೀಪವನ್ನ ನಿರಂತರವಾಗಿ ಹಾಕಿರ್ತಾರೆ, ಅಂತವ್ರು ಬೆಳಗ್ಗೆ ಹಾಕೋಬಹುದು. ನೀವು ಸಾಯಂಕಾಲ ಮಾಮೂಲಿ ದೇವ್ರ ಮುಂದೆ ದೀಪ ಬೆಳಗಿಸುವಾಗ ಒಂದೊಂದು ಲವಂಗ ಹಾಕಿ ವಿಶ್ ಮಾಡ್ಕೊಳ್ಳಿ. ಸಾಕಷ್ಟು ರೆಮಿಡಿ ಕೊಟ್ಟಿದ್ದೀನಿ ಅಮೃತ ಸಿದ್ಧಿ ಯೋಗದ ದಿನ. ಅಮ್ ಈ ಅಮೃತ ಸಿದ್ಧಿ ಯೋಗ ನಿಮ್ಮ ಜೀವನದಲ್ಲಿ ಅಮೃತವನ್ನೇ ಹೊತ್ತು ತರಲಿ, ಒಂದು ಯಶಸ್ಸು ಸಿಹಿಯನ್ನೇ ಹೊತ್ತು ತರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಸ್ಮಿತಾಸ್ ಕಿಚನ್ ಅಲ್ಲಿ ಇದೆ, ಚಾನಲ್ ಲಿಸ್ಟ್ ಅಲ್ಲಿ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆಯನ್ನ ಮಾಡ್ತಾರೆ. ನೀವು ಕೂಡ ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಡುಗೆಯನ್ನ ಟೇಸ್ಟ್ ಮಾಡಿ ನಿಮ್ಗೆ ಹಿಡಿಸಿದ್ರೆ ಎಲ್ರಿಗೂ ಶೇರ್ ಮಾಡಿ. ವೀಕ್ಷಕರೇ, ಇವು ಅಂತಿಂತಹ ವಿಡಿಯೋಗಳಲ್ಲ, ಸಾಮಾನ್ಯ ವಿಡಿಯೋಗಳಲ್ಲ, ಜೀವನದಲ್ಲಿ ಬೆಳಕು ತಂದಂತಹ ವಿಡಿಯೋಗಳು, ಬೆಳಕು ತರುತ್ತಿರುವಂತಹ ವಿಡಿಯೋಗಳು. ಲಕ್ಷಾಂತರ ಜನ ಜೀತ್ ಮೀಡಿಯಾದ ವೀಕ್ಷಕರು ಈ ರೆಮಿಡಿಯನ್ನ ಮಾಡಿಕೊಂಡು ಜೀವನದಲ್ಲಿ ಗೆದ್ದಿದ್ದಾರೆ. ನಮ್ಮ ರೆಮಿಡಿಯಿಂದ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳು ಇವನ್ನಿಟ್ಕೊಂಡು ರೆಮಿಡಿ ಮಾಡಿ ಸಾಕಷ್ಟು ಮುಖದ ಮೇಲೆ ಮಂದಹಾಸವನ್ನ ಕಂಡುಕೊಂಡಿದ್ದಾರೆ, ಆರ್ಥಿಕ ಚೇತರಿಕೆಯನ್ನ ಕಂಡುಕೊಂಡಿದ್ದಾರೆ, ಸಾಕಷ್ಟು ಕಮೆಂಟ್ಸ್ಗಳು ಬರುತ್ತೆ. ಅವುಗಳನ್ನು ಆಗಾಗ ನಾನು ಓದಿ ನಿಮ್ಮ ಮುಂದೆ ತೋರಿಸ್ತಾ ಇರ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.